ಮೂವತ್ತ ಮೂರನೇದು, ಲೋಹದ ಹಾಳೆಯಿಂದ ತಯಾರಿಸಿದ ಒಂದು ನೇರ ಸಿಲಿಂಡರ್ನ ಆಕೃತಿಯ ತಳಭಾಗವನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಶಂಕು ಆಕೃತಿಯ ಲೋಹದ ಪಾತ್ರೆಯಿಂದ ಸಂಪೂರ್ಣವಾಗಿ ಮುಚ್ಚಲಾಗಿದೆ. ಇದು ಒಂದು ಸಿಲಿಂಡರ್ ಲೋಹದ ಹಾಳೆಯಿಂದ ತಯಾರಿಸಿದ್ದು. ಇದರ ತಳಭಾಗ ಇಲ್ಲಿ ಶಂಕುವಿನ ಆಕೃತಿಯ, ಇದು ಶಂಕು, ಇದು ಅಷ್ಟು. ಈ ಶಂಕುವಿನ ಆಕೃತಿಯ ತಳಭಾಗದಲ್ಲಿ ಏನ್ ಮಾಡ್ಯಾರ ಅಂತಂದ್ರ ಅದನ್ನ ಸಂಪೂರ್ಣವಾಗಿ ಕ್ಲೋಸ್ ಮಾಡ್ಯಾರ, ಅಂದ್ರ ಮುಚ್ಚಾರ. ಸಿಲಿಂಡರ್ ವೃತ್ತಪಾದದ ತ್ರಿಜ್ಯ ಮತ್ತು ಶಂಕುವಿನ ವೃತ್ತಪಾದದ ತ್ರಿಜ್ಯ ಏಳು ಸೆಂಟಿಮೀಟರ್ಗೆ ಸಮನಾಗಿದೆ. ಸಿಲಿಂಡರ್ದು ತ್ರಿಜ್ಯ ಎಷ್ಟದ, ಶಂಕುವಿನ ತ್ರಿಜ್ಯನು ಅಷ್ಟೇ ಅದ. ಇದು ಏಳು ಸೆಂಟಿಮೀಟರ್, ಸಿಲಿಂಡರ್ದು ತ್ರಿಜ್ಯ ಏಳು ಸೆಂಟಿಮೀಟರ್. ಸಿಲಿಂಡರ್ ಎತ್ತರ ಇಪ್ಪತ್ತು ಸೆಂಟಿಮೀಟರ್. ಇಲ್ಲಿಂದ ಇಷ್ಟೇನದ ನೋಡ್ರಿ, ಇದು ಪೂರ್ತಿ ಸಿಲಿಂಡರ್ ಎತ್ತರ. ಅದು ಶಂಕುವಿನ ಎತ್ತರ ಮೂರು ಸೆಂಟಿಮೀಟರ್ ಆಗಿದೆ. ಶಂಕುವಿನ ಎತ್ತರ ಎಷ್ಟು? ಈ ಭಾಗದಿಂದ ಇಷ್ಟೇನದಲ್ಲ, ಇದು ಶಂಕುವಿನ ಎತ್ತರ. ಆ ಪಾತ್ರೆಯಲ್ಲಿ ಸಂಪೂರ್ಣವಾಗಿ ಹಾಲನ್ನು ತುಂಬಲು, ಇದ್ರೊಳಗ ಹಾಲು ಹಾಕ್ಬೇಕು. ಈಗ ಪೂರ್ತಿ ಹಾಲು ತುಂಬಲಕ್ಕ ಒಂದ್ ಲೀಟರ್ ಹಾಲಿಗೆ ಇಪ್ಪತ್ತು ರೂಪಾಯಿ ಅದ. ಒಂದ್ ಲೀಟರ್ ಹಾಲು ಬರ್ಕ್ರಿ ಅಂದ್ರ ಇಪ್ಪತ್ತು ರೂಪಾಯಿ, ಎರಡು ಲೀಟರ್ ಬರ್ಕ್ರಿ ಅಂದ್ರ ನಲ್ವತ್ತು ರೂಪಾಯಿ ಅಂತ. ಪೂರ್ತಿ ತುಂಬಲಕ್ಕ ಎಷ್ಟು ಹಣ ಬೇಕಾಗುತ್ತದೆ? ಈ ಸಿಲಿಂಡರ್ ಪೂರ್ತಿ ತುಂಬಬೇಕು. ಒಂದ್ ಲೀಟರ್ ಹಾಲಿಗೆ ಇಪ್ಪತ್ತು ರೂಪಾಯಿ, ಹಂಗಾದ್ರೆ ಪೂರ್ತಿ ತುಂಬಬೇಕಾದ್ರ ಎಷ್ಟು ರೂಪಾಯಿ ಬೇಕಾಗುತ್ತದೆ ಅಂತ ಕಂಡು ಹಿಡಿಯಿರಿ. ಅಂದ್ರ ನಾವಿಲ್ಲಿ ಏನ್ ಮಾಡ್ಬೇಕು ಅಂದ್ರ ಈ ಪಾತ್ರೆ ಏನದಲ್ಲ ಇದು ಸ್ಟಿ ಅದು ಆ ಪಾತ್ರೆಯದ್ದು ಘನಫಲ ಕಂಡು ಹಿಡಿಬೇಕು ಅಂತ. ಅಂದ್ರ ಇವಾಗ ಮೊದಲಿಲ್ಲಿ ಸಿಲಿಂಡರ್ ಅಂತ ತಗೊಳ್ಳೋಣ. ಸಿಲಿಂಡರ್ ಅಂತ ತಗೊಂಡ್ರ ಸಿಲಿಂಡರ್ದು ಎತ್ತರ ಎಷ್ಟದ ಅಂತಂದ್ರ ಇಪ್ಪತ್ತು ಸೆಂಟಿಮೀಟರ್ ಅದ. ಸಿಲಿಂಡರ್ ಎತ್ತರ ಎಷ್ಟದ? ಇಪ್ಪತ್ತು ಸೆಂಟಿಮೀಟರ್ ಕೊಟ್ರ ಅವ್ರು. ಸಿಲಿಂಡರ್ನ ತ್ರಿಜ್ಯ ಏಳು ಸೆಂಟಿಮೀಟರ್ ಅಂತ ಕೊಟ್ರು. ಇನ್ನ ಇದು ಸಿಲಿಂಡರ್ ಆಯ್ತು. ಇನ್ನು ಅದೇ ರೀತಿಯಾಗಿ ಶಂಕು ತಗೊಂಡಾಗ ಶಂಕುವಿನ ಎತ್ತರ ಮೂರು ಸೆಂಟಿಮೀಟರ್. ಶಂಕುವಿನ ಎತ್ತರ ಮೂರು ಸೆಂಟಿಮೀಟರ್ ಆದ್ರ ಅದರ ತ್ರಿಜ್ಯ ಎಷ್ಟು ಸೆಂಟಿಮೀಟರ್ ಅದ? ಏಳು ಸೆಂಟಿಮೀಟರ್. ಇಷ್ಟಾಯ್ತು. ಒಂದ್ ಲೀಟರ್ ಹಾಲಿಗೆ ಎಷ್ಟು ರೂಪಾಯಿ ಅದ? ಇಪ್ಪತ್ತು ರೂಪಾಯಿ. ಹಾಗಾದ್ರ ಪಾತ್ರೆಯ ಘನಫಲ ಪಾತ್ರೆಯ ಘನಫಲ ಕಂಡುಹಿಡಿಬೇಕು ಎಷ್ಟದ ಅನ್ನೋದು. ಪಾತ್ರೆಯ ಘನಫಲ ಈಕ್ವಲ್ ಟು ಸಿಲಿಂಡರ್ ಘನಫಲದಾಗ ಇಷ್ಟು ಹಿಂಗ ನಡಬರ್ಕ್ ಉಬ್ಬಾಗಿ ಬಂದ್ಬಿಟ್ಟದಿಲ್ಲ, ಇದು ಇದು ಕಳಿಬೇಕಲ್ಲ. ಇದು ಸಿಲಿಂಡರ್ ಘನಫಲ, ಸಿಲಿಂಡರ್ ಘನಫಲ ಮೈನಸ್ ಶಂಕುವಿನ ಘನಫಲ ಅಂತ. ಸಿಲಿಂಡರ್ ಘನಫಲದಲ್ಲಿ ಶಂಕುವಿನ ಘನಫಲ ಕಳೆದೇವಂದ್ರ ಪಾತ್ರೆಯ ಘನಫಲ ಉಳಿತದ. ಹಾಗಾದ್ರೆ ಸಿಲಿಂಡರ್ದ ಘನಫಲ ಕಂಡುಹಿಡಿಯೋದು ಏನಾದ್ರು ಸೂತ್ರ ಪೈ ಆರ್ ಸ್ಕ್ವೇರ್ ಎಚ್ ಅಂತ. ಇನ್ನು ಅದೇ ರೀತಿಯಾಗಿ ಶಂಕುವಿನ ಘನಫಲ ಕಂಡುಹಿಡಿಬೇಕಾದ್ರ one by three pi R square H. ಇದು ಸಿಲಿಂಡರ್ದು, ಇದು ಶಂಕುವಿಂದು. ಇದ್ರಾಗನು ಪೈ ಅದ, ಇದ್ರಲ್ಲಿ ಪೈ ಅದ, ಪೈ ಹೊರಗೆ ತೆಗ್ಯಾನ. ಆರ್ ಸ್ಕ್ವೇರ್ ಇಲ್ಲೇ ಅದ, ಇದ್ರಾಗನು ಆರ್ ಸ್ಕ್ವೇರ್, ಎರಡು ತ್ರಿಜ್ಯಗಳು ಸಮ ಅದಾವ. ಇದನ್ನು ಏಳು ಸೆಂಟಿಮೀಟರ್ ಅದ, ಇದನ್ನು ಏಳೇ ಅದ. ಅಂದ್ರ ಆರ್ ಸ್ಕ್ವೇರ್ ಹೊರಗೆ ತಕೊಳ್ಳೋಣ. ಇಲ್ಲಿ ಒಳಗ ಎಚ್ ಉಳಿತು. ಎದರದು ಅಂದ್ರ ಸಿಲಿಂಡರ್. ಇದು ಕ್ಯಾಪಿಟಲ್ ಲೆಟರ್ದಾಗ ಗುರುತಿಸ್ರಿ ಅದ ಎಚ್ ಅಂತ. ಎಚ್ ಇದು cylinder minus one by three ಬತ್ತು. ಎಚ್ ಅದ, ಎಚ್ ಅಂದ್ರ ಇದು ಶಂಕುವಿಂದು. ಇಷ್ಟು ಉಳೀತು, ಹೌದಾ? ಇವಾಗ ಪೈದ ಬೆಲೆ ಎಷ್ಟು ಅಂದ್ರ ಇಪ್ಪತ್ತೆರಡ ಏಳಾಂಶ ಇಂಟು ಆರ್ ಸ್ಕ್ವೇರ್ ಅದ. ಆರ್ ಅಂದ್ರೆ ಎಷ್ಟು? ಏಳು ಇಂಟು ಏಳು. ಆ ನಂತರ ಎಚ್ ಅದ. ಎಚ್ ಅಂದ್ರ ಸಿಲಿಂಡರ್. ಸಿಲಿಂಡರ್ ಎತ್ತರ ಎಷ್ಟು? ಇಪ್ಪತ್ತು ಮೈನಸ್ ಒನ್ ಬೈ ತ್ರೀ. ಇದು ಶಂಕುವಿನ ಎತ್ತರ. ಶಂಕುವಿನ ಎತ್ತರ ಎಷ್ಟದ? ಮೂರು. ಇಷ್ಟಾಯ್ತು. ಈ ಏಳಕ್ಕ ಈ ಏಳಕ್ಕ ಹೋಯ್ತಲ್ಲ, ಏಳೆರಡ್ಲೆ ಹದಿನಾಲ್ಕು, ಏಳೆರಡ್ಲೆ ಹದಿನಾಲ್ಕು, ಒಂದು ಹದಿನೈದು. ಇದು ಇದು ಗುಣಿಸೋರ ನೂರ ಐವತ್ನಾಲ್ಕು. ಇಪ್ಪತ್ತು ಮೈನಸ್ ಈ ಮೂರಕ್ಕ ಈ ಮೂರಕ್ಕ ಹೋಯ್ತು, ಎಷ್ಟು ಬಂತು? ಒಂದು. ನೂರ ಐವತ್ತ ನಾಲ್ಕು ಹತ್ ಇಪ್ಪತ್ತರ ಒಂದು ಕಳೆದ್ರ ಹತ್ತೊಂಬತ್ತು. ಇಲ್ಲಿ ಇವಾಗ ಹತ್ತೊಂಬತ್ತಕ್ಕ ನೂರ ಐವತ್ನಾಲ್ಕಕ್ಕ ಏನ್ ಮಾಡ್ಬೇಕು? ಗುಣಿಸ್ಬೇಕು. ನೂರ ಐವತ್ತ ನಾಲ್ಕು ಹತ್ತೊಂಬತ್ತು, ಒಂಬತ್ನಾಲ್ಕಲೆ ಮೂವತ್ತಾರು, ಒಂಬತ್ತೈದ್ಲೆ ನಲವತ್ತೈದು, ಮೂರು ನಲವತ್ತ ಎಂಟು, ಒಂಬತ್ತೊಂದಲೆ ಒಂಬತ್ತು, ನಾಲ್ಕು ಹದಿಮೂರು, ಒಂದು ನಾಲ್ಕಲೆ ನಾಲ್ಕು, ಒಂದ್ ಐದಲೇ ಐದು, ಒಂದು ಒಂದಲೇ ಒಂದು, ಇವೆಲ್ಲ ಕೂಡಿಸ್ಕೊಂಡ್ರ ಆರು ನಾಲ್ಕು ಕೂಡಿಸ್ರೆ ಎಷ್ಟಾಯ್ತು? ಹತ್ತಾಯ್ತು. ಕೈಲ ಒಂದು, ಎಂಟು ನಾಲ್ಕು ಹನ್ನೆರಡು, ಒಂದು ಹದಿಮೂರು,
ಸರ್, ಯಾರು ಬರ್ತಿಲ್ರಿ, ಬರೀ ಆರು ಕೊಡ್ಸಲ್ರಿ.
ಆರು ಅಂದ್ರ ಆರಕ್ಕ ಆರು, ಎಂಟು ನಾಲ್ಕು ಹನ್ನೆರಡು ಆಯ್ತಲ್ಲ, ಎಂಟು ನಾಲ್ಕು ಹನ್ನೆರಡು, ಕೈಲ ಒಂದು, ಐದು ಮೂರು ಎಂಟು ಒಂದು, ಒಂಬತ್ತು ಒಂದು ಒಂದು ಎರಡು, ಎರಡು ಸಾವಿರದ ಒಂಬೈನೂರ ಇಪ್ಪತ್ತಾರು. ಇವೆರಡು ಗುಣಿಸಿದ್ರ ಎರಡು ಸಾವಿರದ ಒಂಬೈನೂರ ಇಪ್ಪತ್ತಾರು ಘನ ಸೆಂಟಿಮೀಟರ್ ಬಂತು. ಹೌದಾ? ಈಗ ನಾವು ಇದು ಎದಕ್ ಬದಲು ಮಾಡ್ಬೇಕು? ಲೀಟರ್ಗೆ ಬದಲು ಮಾಡ್ಬೇಕು. ಲೀಟರ್ದಾಗ ಕೇಳಿದಿಲ್ಲ, ಒಂದು ಲೀಟರ್ಕ್ಕ ಒಂದು ಲೀಟರ್ ಆಗ್ಬೇಕಾದ್ರ ಹತ್ತು ಸಾವಿರ ಸಾವಿರ ಒಂದು ಲೀಟರ್ ಈಕ್ವಲ್ ಟು ಒಂದು ಸಾವಿರ ಸೆಂಟಿಮೀಟರ್ ಕ್ಯೂಬ್ ಇರ್ಬೇಕು. ಒಂದು ಲೀಟರ್ ಆಗ್ಬೇಕಾದ್ರ ಎಷ್ಟಿರ್ಬೇಕು? ಒಂದು ಸಾವಿರ ಘನ ಸೆಂಟಿಮೀಟರ್ ತಗೋಬೇಕು. ಹಾಗಾದ್ರ ಎರಡು ಸಾವಿರದ ಒಂಬೈನೂರ ಇಪ್ಪತ್ತಾರಕ್ಕ ಸಾವಿರದಿಂದ ಭಾಗಿಸೋಣ. ಇಲ್ಲಿ ಎರಡು ಸಾವಿರದ ಒಂಬೈನೂರ ಇಪ್ಪತ್ತಾರಕ್ಕ ಎಷ್ಟರಿಂದ ಭಾಗಿಸ್ಬೇಕು? ಸಾವಿರದಿಂದ. ಸಾವಿರದಿಂದ ಭಾಗಿಸ್ದೇವಂದ್ರ ಎರಡು ಪಾಯಿಂಟ್ ಒಂದು ಎರಡು ಮೂರು ಒಂದು ಎರಡು ಮೂರು ಬರ್ತಾರ, ಒಂಬತ್ತು ಎರಡು ಆರು ಲೀಟರ್ ಆಯ್ತು. ಇಷ್ಟು ಇಷ್ಟು ಲೀಟರ್ ಹಾಲು ಹಿಡಿತದ. ಅಷ್ಟು ಹಾಲು ಹಿಡಿತದ ಅಂತಂದ್ರ ಒಂದ್ ಲೀಟರ್ಗೆ ಎಷ್ಟದ? ಇಪ್ಪತ್ತು ರೂಪಾಯಿ ಅದ. ಇದಕ್ಕ ಇಪ್ಪತ್ತು ರೂಪಾಯಿಗೆ ಏನ್ ಮಾಡ್ಬೇಕು? ಗುಣಿಸ್ಬೇಕು. ಎರಡು ಪಾಯಿಂಟ್ ಒಂಬತ್ತು ಎರಡು ಆರು ಇಂಟು ಎಷ್ಟು? ಇಪ್ಪತ್ತು. ಹಾಗಾದ್ರ ಎಷ್ಟು ರೂಪಾಯಿ ಆಗುತ್ತೆ ಇಲ್ಲಿ? ಇದು ಗುಣಿಸೋಣ. ಎರಡು ಒಂಬತ್ತು ಎರಡು ಒಂಬತ್ತು ಎರಡು ಆರು ಎಷ್ಟರಿಂದ ಗುಣಿಸ್ಬೇಕು? ಇಪ್ಪತ್ತರಿಂದ ಗುಣಿಸ್ಬೇಕು. ಹಾಗಾದ್ರ ಎರಡು ಆರ್ಲೆ ಹನ್ನೆರಡು ಬರೆಯೋಣ. ಕೈಲಾ ಒಂದು, ಎರಡೆರಡ್ಲೆ ನಾಲ್ಕು ಒಂದು ಐದು, ಎರಡೊಂಬತ್ತಲೆ ಹದಿನೆಂಟು ಒಂದು, ಎರಡೆರಡ್ಲೆ ನಾಲ್ಕು ಒಂದು ಐದು, ಇದೊಂದು ಸೊನ್ನೆ. ಎಷ್ಟು ಸ್ಥಾನ ಬಿಟ್ಟು ಪಾಯಿಂಟ್ ಇಡಬೇಕು? ಒಂದು ಎರಡು ಮೂರು, ಒಂದು ಎರಡು ಮೂರು. ಎಷ್ಟು ರೂಪಾಯಿ ಐತಿ ಇಲ್ಲಿ? ಐವತ್ತೆಂಟು ರೂಪಾಯಿ ಐವತ್ತ ಎರಡು ಪೈಸೆ ಅಂದ್ರ ಐವತ್ತೊಂಬತ್ತು ರೂಪಾಯಿ.
ರಲ್ಲಿ ಅಥವಾ ತ್ರಿಜ್ಯವು ಹದಿನಾಲ್ಕು ಸೆಂಟಿಮೀಟರ್ ಇರುವ ಒಂದು ಅರ್ಧ ಗೋಳಾಕೃತಿಯ ಪಾತ್ರೆಯಲ್ಲಿ ಪೂರ್ಣವಾಗಿ ಮರಳನ್ನು ತುಂಬಿದೆ. ಇದು ಅರ್ಧ ಗೋಳಾಕೃತಿ ಪಾತ್ರೆ. ಇದು ಇದು ತಗೊಳ್ಳೋ ನೆಕ್ಸ್ಟ್ ಹಿಂಗ, ಹೌದಾ? ಇದ್ರಲ್ಲೊಕ್ಕ ಏನದ ಅಂತಂದ್ರ ಉಸುಕದ. ಇದ್ರಾಗ ತುಂಬಾ ಮರಳಂದ್ರೆ ಏನಿದು? ಉಸುಕ್ ಎಲ್ಲ ತುಂಬ್ಯಾರ ಅವ್ರು. ಉಸುಕತ್ತಿರಲ್ಲ ನೀವು, ಹಾ, ಅದು ತುಂಬ್ಯಾರ. ಇದು ಇದ್ರಾಗ ಪೂರ್ಣವಾಗಿ ಮರಳನ್ನು ತುಂಬಿದೆ, ಸಂಪೂರ್ಣವಾಗಿ ಮರಳು ತುಂಬ್ಯಾರ ಇಲ್ಲಿ. ಆ ಮರಳನ್ನು ಸಮತಟ್ಟಾದ ನೆಲದ ಮೇಲೆ ಸುರಿದಾಗ ಮರಳಿನ ರಾಶಿಯು ಶಂಕುವಿನ ಆಕೃತಿ ಆಗುತ್ತದೆ. ಇದೇ ಮರಳು ಒಯ್ದು ಈಚೆ ಕಡೆ ನೆಲದ ಮೇಲೆ ಹಾಕಿದಾಗ ಈ ರೀತಿಯಾಗಿ ಅದು ರಾಶಿ ಬೀಳ್ತದೆ. ಇಷ್ಟು ಈ ರೀತಿಯಾಗಿ ಶಂಕುವಿನ ಆಕಾರ ಆಗುತ್ತೆ. ನೀವು ಏನಾರ ಬುಟ್ಟಂದು ಜ್ವಾಳ ಅಥವಾ ಗೋಧಿ ತಗೊಂಡು ಇದು ಬರ್ಕದ್ರಿ ಅಂತಂದ್ರ ಈ ರೀತಿಯಾಗಿ ಅಥವಾ ಇಲ್ಲ ಅವು. ಇದು ಶಂಕುವಿನ ಆಕೃತಿ ಆಗ್ತದ. ಈ ಶಂಕು ಆಕೃತಿಯ ಮರಳಿನ ರಾಶಿಯ ಎತ್ತರವು ಏಳು ಸೆಂಟಿಮೀಟರ್. ಇದ್ರದ್ದು ಎತ್ತರ ಕೊಟ್ಟಾರ ಅವ್ರು. ಎಷ್ಟು ಅಂದ್ರ ಏಳು ಸೆಂಟಿಮೀಟರ್ ಅಂತ ಹೇಳ್ಯಾರ ಎತ್ತರ. ಆ ಶಂಕುವಿಂದ ಎತ್ತರವು ಏಳು ಸೆಂಟಿಮೀಟರ್ ಆದಾಗ ಶಂಕುವಿನ ವೃತ್ತಪಾದವು ನೆಲದ ಮೇಲಿನ ಎಷ್ಟು ವಿಸ್ತೀರ್ಣವನ್ನು ಆಕ್ರಮಿಸಿಕೊಳ್ಳುತ್ತದೆ? ಅಂದ್ರ ಇಲ್ಲೊಂದು ಈ ರೀತಿಯಾಗಿ ನೀವು ಹಾಕದ ಬಳಕ ಜಾಗ ಹಿಡಿದಿರ್ತದ ಹಿಂಗ, ಆ ಅದರದ್ದು ಎಷ್ಟು ಅಂದ್ರ ಆ ವೃತ್ತಪಾದದ ವಿಸ್ತೀರ್ಣ ಅಂದ್ರ ಇದರ ವಿಸ್ತೀರ್ಣ ಎಷ್ಟು ಅಂತ ಅಂದ್ರ ಇದ್ರದ್ದು ನಾವು ಆರ್ ಕಂಡು ಹಿಡಿಬೇಕು. ತ್ರಿಜ್ಯ ಕಂಡು ಹಿಡಿದ್ರ ಇದು ಸಿಗುತ್ತೆ. ಇದು ಏನದ? ತ್ರಿಜ್ಯವು ಹದಿನಾಲ್ಕು ಸೆಂಟಿಮೀಟರ್, ಅರ್ಧ ಗೋಳಾಕೃತಿಯ ತ್ರಿಜ್ಯ ಇಲ್ಲಿಂದ ಇಲ್ಲಿ ತನ ಎಷ್ಟ್ ಸೆಂಟಿಮೀಟರ್ ಅದ? ಅದು ಹದಿನಾಲ್ಕು ಸೆಂಟಿಮೀಟರ್ ಅದ ಇದರದ್ದು. ಇದ್ರಾಗ ಉಸುಕ್ ಎಷ್ಟದ? ಅಟ್ಟೆ ಉಸುಕ್ ಇದು ಅದ, ಹೆಚ್ಚ ಕಡಿಮೆ ಅದ, ಅಷ್ಟೇ ಅದ. ಅಂದ್ರ ಅರ್ಧ ಗೋಳಾಕೃತಿಯ ಘನಫಲ ಈಕ್ವಲ್ ಟು ಶಂಕುವಿನ ಘನಫಲ ಅಂತ. ಇಲ್ಲಿ ಅರ್ಧ ಗೋಳಾಕೃತಿ ತಗೊಂಡ್ರ ಅರ್ಧ ಗೋಳಾಕೃತಿಯ ತ್ರಿಜ್ಯ ಎಷ್ಟು? ಹದಿನಾಲ್ಕು ಸೆಂಟಿಮೀಟರ್. ಇನ್ನ ಶಂಕು ತಗೊಂಡ್ರ ಶಂಕು ಇದರದು ಎತ್ತರ ಎಷ್ಟು ಸೆಂಟಿಮೀಟರ್? ಏಳು ಸೆಂಟಿಮೀಟರ್ ಎತ್ತರ. ಇದರದು ತ್ರಿಜ್ಯ ಇಲ್ಲ, ಅದರ ತ್ರಿಜ್ಯ ಕೊಟ್ಟಿಲ್ಲಲ್ಲ. ಹಂಗಾದ್ರ ಅರ್ಧ ಗೋಳದ ಘನಫಲ, ಅರ್ಧ ಗೋಳದ ಘನಫಲ ಈಕ್ವಲ್ ಟು ಶಂಕುವಿನ ಘನಫಲ ಅಂತ. ಅರ್ಧ ಗೋಳದ ಘನಫಲ ಕಂಡು ಹಿಡಿಯೋದು ಅರ್ಧ ಗೋಳದ್ದೆಷ್ಟು? ಆ ಎರಡು ಬೈ ಮೂರು pi r cube, two by three pi r cube. ಇದು ಅರ್ಧ ಗೋಳದ್ದು. ಶಂಕುವಿನ ಘನಫಲ ಕಂಡುಹಿಡಿಯೋದು one by three pi r square h ಅಂತ. ಇದು ಅರ್ಧ ಗೋಳದ್ದು. ಇದು ಏನದ ಅಂತಂದ್ರ ಶಂಕುವಿಂದು, ಹೌದಾ? ಇದ್ರಾಗನು ಪೈ ಅದ, ಇದ್ರಾಗನು ಎಷ್ಟದ? ಪೈ ಅದ. ಇಲ್ಲಿ ಎರಡು ಮೂರಾಂಶ ಅಂತ ಉಳೀತು. ಇದು ಅರ್ಧ ಗೋಳದ್ದು. ಅರ್ಧ ಗೋಳದ ತ್ರಿಜ್ಯ ಎಷ್ಟು ನೋಡ್ರಿ, ಹದಿನಾಲ್ಕು. ಹದಿನಾಲ್ಕು ಇಂಟು ಹದಿನಾಲ್ಕು ಇಂಟು ಎಷ್ಟು? ಹದಿನಾಲ್ಕು. ಆ ನಂತರ ಒಂದು ಅಪಾನ ಮೂರು ಆರ್ ಸ್ಕ್ವೇರ್. ಆರ್ ಅಂದ್ರ ಎದ್ರದಿದು ಶಂಕುವಿಂದು ಕೊಟ್ಟಿಲ್ಲ. ಆ ನಂತರ ಇದ್ರದ್ದು ಎತ್ತರ ಅದ, ಶಂಕುವಿನ ಎತ್ತರ ಅದಲ್ಲ ಇಲ್ಲಿ ಏಳು ಸೆಂಟಿಮೀಟರ್. ಇಲ್ಲಿ ಕಡತ್ ಹೋಗಲ್ಲ, ಇಲ್ಲಿ ಎರಡಕ್ಕ ಎರಡು, ಹದಿನಾಲ್ಕು ಹದಿನಾಲ್ಕು ಹದಿನಾಲ್ಕು, ಟೂ ಬೈ ತ್ರೀ, ಹದಿನಾಲ್ಕು ಹದಿನಾಲ್ಕು ಹದಿನಾಲ್ಕು, ಏಳು ಒಂದ್ಲೆ ಎಷ್ಟು? ಏಳು ಆರ್ ಸ್ಕ್ವೇರ್ ಅಪಾನ್ ಎಷ್ಟಾಗತ್ತೆ? ಮೂರು. ಈ ಮೂರಕ್ಕೆ ಈ ಮೂರಕ್ಕೆ ತೆಗೇನು ಅಥವಾ ಬೇಡಂದ್ರ ಆರ್ ಸ್ಕ್ವೇರ್ ಬೇಕು ನಿಮ್ಗ. ಆರ್ ಸ್ಕ್ವೇರ್ ಬೇಕಂದ್ರ ಏಳು ಅಪಾನ್ ಮೂರರಿಂದ ಇದಕ್ಕೆ ಏನ್ ಮಾಡ್ಬೇಕು? ಭಾಗಿಸ್ಬೇಕು. ಹಾಗಾದ್ರ ಆರ್ ಸ್ಕ್ವೇರ್ ಈಕ್ವಲ್ ಟು ಎರಡು ಅಪಾನ ಮೂರು ಇಂಟು ಹದಿನಾಲ್ಕು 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 ಅದ ಇಲ್ಲಿ, ಹದಿನಾಲ್ಕು ಹದಿನಾಲ್ಕು ಇಂಟು ಹದಿನಾಲ್ಕು ಎಷ್ಟರಿಂದ ಭಾಗಿಸ್ಬೇಕು? ಇದಕ್ಕ ಏಳ ಮೂರಾಂಶದಿಂದ ಭಾಗಿಸ್ಬೇಕು. ಹಾಗಾದ್ರ ಆರ್ ಸ್ಕ್ವೇರ್ ಈಕ್ವಲ್ ಟು ಎರಡು ಮೂರಾಂಶ ಹದಿನಾಲ್ಕು ಇಂಟು ಹದಿನಾಲ್ಕು ಇಂಟು ಹದಿನಾಲ್ಕು, ಏಳು ಮೂರಾಂಶ ಇದ್ದಿದ್ದ ಏನಾಗತ್ತೆ? ಮೂರ ಏಳು ಅಂಶ ಆಗತ್ತಲ್ಲ. ಈ ಮೂರಕ್ಕೆ ಹೋಯ್ತು, ಈ ಮೂರಕ್ಕೆ ಹೋಯ್ತು, ಏಳು ಒಂದ್ಲೆ ಏಳ ಎರಡಲೆ ಆರ್ ಸ್ಕ್ವೇರ್ ಈಕ್ವಲ್ ಟು ಎರಡೆರಡು ಎಸ್ ಬಂದು ಎರಡು, ಎರಡರ ಸ್ಕ್ವೇರ್ ಬರೇ ನಲವತ್ತು. ಇಲ್ಲೊಂದ್ ಎರಡು ಅದ, ಇಲ್ಲೊಂದ್ ಎರಡು ಅದ, ಎರಡರದ ವರ್ಗ ಆಯ್ತು. ಹದಿನಾಲ್ಕು ಹದಿನಾಲ್ಕು ಎಸವ ಅವು ಎರಡು, ಹದಿನಾಲ್ಕು ಸ್ಕ್ವೇರ್ ಆರ್ ಈಕ್ವಲ್ ಟು ಇದಕ್ಕೂ ಘಾತ ಅಷ್ಟೇ ಅದ, ಇದ್ರದ್ದು ಘಾತ ಅಷ್ಟೇ ಅದ, ಎರಡು, ಇದ್ರದ್ದು ಘಾತ ಎರಡು ಅದ, ಹದಿನಾಲ್ಕರ ಘಾತ ಎರಡು ಅದ, ಅಂದ್ರ ಹದಿನಾಲ್ಕು ಈಕ್ವಲ್ ಟು ಹದಿನಾಲ್ಕು ಎರಡ್ಲೆ ಎಷ್ಟಾಗತ್ತೆ?
ಇಪ್ಪತ್ತೆಂಟು ಸೆಂಟಿಮೀಟರ್ ಆಯ್ತು. ಇಪ್ಪತ್ತೆಂಟು ಸೆಂಟಿಮೀಟರ್ ಏನದು? ಶಂಕುವಿಂದು ತ್ರಿಜ್ಯ. ಹಾಗಾದ್ರ ಇಲ್ಲಿ ವೃತ್ತದ ನೋಡ್ರಿ, ಇದು ವೃತ್ತದಲ್ಲಿ ಇದು ಅದರ ವಿಸ್ತೀರ್ಣ ಕಂಡುಹಿಡಿಬೇಕು ನೀವು ಈಗ. ವೃತ್ತದ ವಿಸ್ತೀರ್ಣ ಅಂದ್ರ ಅದು ಆಕ್ರಮಿಸಿಕೊಳ್ಳುತ್ತದೆ, ಎಷ್ಟು ವಿಸ್ತೀರ್ಣ ಆಕ್ರಮಿಸಿಕೊಳ್ಳುತ್ತದೆ ಅಂದ್ರ ಶಂಕುವಿನ ವೃತ್ತಪಾದದ ವಿಸ್ತೀರ್ಣ, ಶಂಕುವಿನ ವೃತ್ತಪಾದದ ವಿಸ್ತೀರ್ಣ ಈಕ್ವಲ್ ಟು ವೃತ್ತಪಾದದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಏನದ? ಪೈಯ ಪೈ ಆರ್ ಸ್ಕ್ವೇರ್ ಅಂತ. ಇಲ್ಲಿ ಪೈ ಅಂದ್ರ ಇಪ್ಪತ್ತೆರಡು ಏಳು ಇಂಟು ತ್ರಿಜ್ಯ ಎಷ್ಟು ಬಂತು? ಇಪ್ಪತ್ತೆಂಟು ಇಪ್ಪತ್ತೆಂಟು ಬಂತು. ಎರಡು ಸಲ ಬರಿಬೇಕಲ್ಲ, ಏಳು ಒಂದ್ಲೆ ಏಳ ನಾಲ್ಕಲೆ, ಇಲ್ಲಿ ನಾಲ್ಕೆರಡ್ಲೆ ಎಂಟು, ನಾಲ್ಕೆರಡ್ಲೆ ಎಂಟು, ಎಂಟು ಇಪ್ಪತ್ತ ಎಂಟು, ಎಂಬತ್ತೆಂಟು ಇಪ್ಪತ್ತೆಂಟು ಏನ್ ಮಾಡ್ಬೇಕು? ಗುಣಿಸ್ಬೇಕು. ಎಂಬತ್ತೆಂಟು ಇಪ್ಪತ್ತ ಎಂಟು, ಎಂಟೆಂಟ್ಲೆ ಅರವತ್ನಾಲ್ಕು, ಎಂಟೆಂಟ್ಲೆ ಅರವತ್ನಾಲ್ಕು, ಆರು ಎಪ್ಪತ್ತು. ಮುಂದೆ ಎಷ್ಟರಿಂದ ಗುಣಿಸ್ಬೇಕು? ಎರಡರಿಂದ. ಎರಡೆಂಟ್ಲೆ ಹದಿನಾರು, ಎರಡೆಂಟ್ಲೆ ಹದಿನಾರು, ಒಂದು ಹದಿನೇಳು, ನಾಲ್ಕು ಆರು ಏಳು ಏಳು ಹದಿನಾಲ್ಕು, ಒಂದು ಒಂದು ಎರಡು, ಎರಡು ಸಾವಿರದ ನಾಲ್ಕುನೂರ ಅರವತ್ನಾಲ್ಕು ಚದರ ಸೆಂಟಿಮೀಟರ್ ಅಂತ. ಅರವತ್ತ ನಾಲ್ಕು ಸಿ ಎಂ ಸ್ಕ್ವೇರ್ ಇಷ್ಟು ವಿಸ್ತೀರ್ಣ ಅದು ಹಿಡಿತದ.